ಎಲ್ಲರಿಗೂ ನಮಸ್ಕಾರ. ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡುತ್ತಾ ಬಂದಿದ್ದೇವೆ. ಹಲವರು ಅದರ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ನೀವು ಕೂಡ ಅದರ ಪ್ರಯೋಜನವನ್ನು ಪಡೆದು ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿಯಾಗಬಹುದು, ಯಶಸ್ವಿಯಾಗಬಹುದು. ಅದಕ್ಕಾಗಿ ನಾವು ಕೆಲವು ನಮ್ಮಲ್ಲಿರುವಂತಹ ಕೆಲವು ಸಮಸ್ಯೆಗಳನ್ನು, ಕೆಲವು ತಪ್ಪು ಅಭಿಪ್ರಾಯಗಳನ್ನು ಹೋಗಲಾಡಿಸುವುದು ಹೇಗೆ, ಅದನ್ನು ಯಾವ ರೀತಿ ನಿವಾರಿಸಿಕೊಂಡರೆ ನಾವು ಜೀವನದಲ್ಲಿ ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡ್ಬೋದು, ನಾವು ಮಾಡ್ತಿರುವುದು ನೌಕರಿ ಉದ್ಯೋಗವೇ ಅಥವಾ ಬಿಸಿನೆಸ್ಸೇ, ವ್ಯಾಪಾರ ವ್ಯವಹಾರವೇ, ಅಥವಾ ಯಾವುದಾದರೂ ಸ್ವಂತ ಬಿಸಿನೆಸ್ಸೇ, ಸ್ವಂತವಾಗಿ ಮಾಡುವಂಥ ಬಿಸಿನೆಸ್ಸೇ ಅಥವಾ ವ್ಯಾಪಾರ ವ್ಯವಹಾರವೇ ಎಂಬುದನ್ನು ಅರ್ಥ ಮಾಡಿಕೊಂಡಾಗ ನೀವು ನಿಮ್ಮ ಜೀವನದಲ್ಲಿ ಸ್ವಲ್ಪವಾದರೂ ಅಭಿವೃದ್ಧಿಯಾಗಲು ಸಾಧ್ಯ. ಇಲ್ಲದೇ ಇದ್ದರೆ ನೀವು ಮಾಡ್ತಿರುವುದು ಏನೆಂಬುದೇ ನಿಮಗೆ ತಿಳಿಯದು. ಅಂದ ಮೇಲೆ ನೀವು ಏನನ್ನು ಮಾಡಲು, ಸಂಪಾದನೆ ಮಾಡಲು ಸಾಧ್ಯವಾಗದು. ಮೊದಲನೇದಾಗಿ ನೀವು ಏನು ಮಾಡಬೇಕೆಂಬುದನ್ನು ನೀವೇ ನಿರ್ಧರಿಸಬೇಕು. ಆ ನಿರ್ಧಾರ ಯಾವ ರೀತಿ ತೆಗೆದುಕೊಳ್ಳಬೇಕು, ಯಾವ ರೀತಿ ನಾವು ಯೋಚನೆ ಮಾಡಿದರೆ ನಮಗೆ ಸರಿಯಾಗಿ ಒಂದು ಉದ್ಯೋಗಕ್ಕೆ ಸೇರುವುದೋ ಅಥವಾ ವ್ಯಾಪಾರ ವ್ಯವಹಾರ ಆರಂಭಿಸುವುದೋ ಬಿಸ್ನೆಸ್ ಮಾಡುವುದೋ ಏನೆಂಬುದನ್ನು ನಾವು ತಿಳ್ಕೋಬೇಕು. ಹೌದು, ನಾವು ಯಾವುದು ಕೆಲಸ ಮಾಡಬೇಕೆಂಬುದನ್ನು ನಾವು ಕಲಿಯುತ್ತಿರುವಾಗಲೇ, ಅಂದರೆ ನಮ್ಮ ಶಿಕ್ಷಣ ಪಡೆಯುತ್ತಿರುವಾಗಲೇ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂದರೆ ನಾವು ಯಾವ ರೀತಿಯ ಉದ್ಯೋಗಕ್ಕೆ ಸೇರಬೇಕು, ಯಾವ ರೀತಿ ನಾವು ಜೀವನ ಮಾಡಬೇಕು ಎಂಬ ಆಸೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿರುತ್ತೆ. ಹೆಚ್ಚಿನ ಜನರು ನಾನು ಡಿಗ್ರಿ ಪಡೆದು ಯಾವುದಾದ್ರು ಕೆಲಸಕ್ಕೆ ಸೇರಬೇಕು, ಯಾವುದಾದ್ರು ಉದ್ಯೋಗಕ್ಕೆ ಸೇರಬೇಕು, ಸರ್ಕಾರಿ ಉದ್ಯೋಗವಾದರೆ ಅದು ಇನ್ನೂ ಹೆಚ್ಚು ಉತ್ತಮ. ಇನ್ನು ಮತ್ತೆ ಕೆಲವರು ಯಾವುದಾದ್ರು ಉದ್ಯೋಗವಾದರೂ ಪರವಾಗಿಲ್ಲ, ಕೈ ತುಂಬ ಹಣವನ್ನು ಸಂಪಾದನೆ ಮಾಡುವಂತಹ, ಕೈಗೆ ಹಣವನ್ನು ಮಾಡುವಂತಹ ಕೆಲಸ ಆದರೆ ಸಾಕು, ನೆಮ್ಮದಿಯಾಗಿರುತ್ತೇನೆ. ಆದರೆ ಈ ಹೆಚ್ಚಿನ ಸಂಬಳ ಮಾಡುತ್ತಾ, ಸಂಬಳ ಪಡೀತಾ ಪಡೀತಾ ಇರುವವರಿಗೆ, ನಾನು ಬೇರೆಯವರ ಕೈ ಕೆಳಗೆ ಯಾವ ರೀತಿ ಕೆಲಸ ಮಾಡಿ ಏನು ಉಪಯೋಗ, ನಾನು ನನ್ನದೇ ಆದಂತಹ ಒಂದು ಉದ್ಯೋಗವನ್ನು ಮಾಡಬೇಕು. ನನ್ನದೇ ಆದ ಉದ್ಯೋಗ ಅಂದರೆ ಬಿಸ್ನೆಸ್ ಮಾಡಬೇಕು, ಅಥವಾ ಯಾವುದಾದರೂ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಬೇಕು, ಆ ಸಂಸ್ಥೆಯ ಮೂಲಕ ನಾನು ಹಣವನ್ನು ದುಡಿಯಬೇಕು. ಹಣ ದುಡಿಯೋದಕ್ಕಿಂತಲೂ ನನಗೆ ನನ್ನದೇ ಆದ ಒಂದು ಸಾಧನೆಯನ್ನು ತೋರಿಸಲು, ನನ್ನದೇ ಆದ ಒಂದು ಪ್ರತಿಭೆಯನ್ನು ತೋರಿಸಲು ನನಗೆ ಅವಕಾಶ ಹೆಚ್ಚಾಗಿ ದೊರೆಯುತ್ತೆ ಎಂದು ಯೋಚಿಸುತ್ತಾರೆ. ಆದರೆ ಹೆಚ್ಚು ಜನಗಳಿಗೆ ನಾವು ಏನನ್ನು ಕೇಳಿದರೆ, ನೀವೇನು ಮಾಡ್ತಾಯಿದ್ದೀರಿ ಅಂದರೆ, ನಾನು ಬ್ಯಾಂಕಿನಲ್ಲಿದ್ದೇನೆ. ಬ್ಯಾಂಕಲ್ಲಿ ನಿಮ್ಮ ಸ್ವಂತನ ಅಥವಾ ಬೇರೆ? ಇಲ್ಲ ಇಲ್ಲ, ನಾನು ಕೆಲಸ ಮಾಡ್ತಾಯಿದ್ದೇನೆ.
ಯಾವುದಾದ್ರೂ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದವ್ರನ್ನ ಕೇಳಿದ್ರೆ, ನೀವೇನು ಮಾಡ್ತಾಯಿದ್ದೀರಿ? ನಾನು IT ಮಾಡ್ತಾಯಿದ್ದೀನಿ, ITಯಲ್ಲಿದ್ದೀನಿ. ITನಾ? ಅದು ನಿಮ್ಮ ಸ್ವಂತನಾ? ಇಲ್ಲ, ನಾನು ಬೇರೆ ಸಂಸ್ಥೆಯಲ್ಲಿ IT ಕೆಲಸ ಮಾಡ್ತಾಯಿದ್ದೀನಿ. ಹೀಗೆ ಹೇಳ್ತಾರೆ ಹೊರತು ನನ್ನ ಬಿಸ್ನೆಸ್ ಏನು ಎಂಬುದನ್ನು ಅವರು ಅರ್ಥ ಮಾಡ್ಕೊಂಡಿಲ್ಲ. ತನ್ನ ಬಿಸ್ನೆಸ್ ಏನಾಗಬೇಕು, ತಾನು ಏನಾಗಬೇಕು ಅಂದರೆ. ಆದರೆ ಇಂಥ IT ಕೆಲಸ ಮಾಡುವವರಾಗಲಿ ಅಥವಾ ಬೇರೆಯವರ ಹತ್ರ ಕೆಲಸ ಮಾಡುವವರಾಗಲಿ, ಅವರು ಕ್ರಮೇಣ ನಾನು ಏನಾದರೂ ಬಿಸ್ನೆಸ್ ಮಾಡಬೇಕು, ನಾನು ಏನಾದರೂ ಮಾಡಿ ನನ್ನ ಹಣವನ್ನು ಹೆಚ್ಚು ಮಾಡಬೇಕು ಎಂದು ಆಸೆ ಪಡ್ತಾರೆ. ಹಾಗೆ ಆಸೆ ಪಡುವವರಿಗೆ ಏನು ಮಾಡಬೇಕೆಂಬುದೇ ಅರ್ಥ ಆಗೋದಿಲ್ಲ. ಯಾವ ರೀತಿ ಬಿಸ್ನೆಸ್ ಮಾಡಬೇಕಂದ್ರೆ, ಯಾವುದಾದ್ರೂ ನೋಡಿದ್ರೆ ಯಾರಾದರೂ ಹಣ ಹೆಚ್ಚು ಖರ್ಚು ಮಾಡ್ತಾಯಿದ್ದ, ಸಂಪಾದನೆ ಮಾಡ್ತಿರೋದು, ಯಾರಾದರೂ ಒಂದು ಹೋಟ್ಲ್ ಹಾಕಿದ್ರು ನೋಡಿದ್ರೆ ನಾನು ಹೋಟ್ಲ್ ಹಾಕಬೇಕು, ಯಾರಾದರೂ ಒಂದು ಅಂಗಡಿ ಹಾಕ್ಕೊಂಡು ಅಂಗಡಿ ಹಾಕೊಂಡು ದುಡಿತಾರೆ, ನಾನು ಅಂತ ಒಂದು ಅಂಗಡಿ ಸೂಪರ್ ಮಾರ್ಕೆಟನ್ನು ಶುರು ಮಾಡಬೇಕು ಈಗಂತ ಯೋಚನೆ ಮಾಡ್ತಾರೆ ಹೊರತು ಅವರಿಗೆ ಸ್ವಂತವಾದಂತಹ ಒಂದು ಐಡಿಯಾ, ಒಂದು ಯೋಜನೆ ಹುಟ್ಟುವುದೇ ಇಲ್ಲ. ನಾನು ಈ ರೀತಿ ಮಾಡಬೇಕನ್ನೋ ಒಂದು ಯೋಜನೆ ಇಲ್ಲ. ಬೇರೆಯವರು ಏನು ಮಾಡ್ತಾರೋ ಅದನ್ನು ನಾನು ಮಾಡಬೇಕು ಅಂತ ತಿಳ್ಕೊಳ್ತಾರೆ. ಇಂತಹ ವಿಚಾರಗಳನ್ನು ತಿಳಿಸುತ್ತಿರುವಂತಹ Maniyat Times ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒತ್ತಿದರೆ Maniyat Times ಲ್ಲಿ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಅನುಕೂಲವಾಗುತ್ತೆ. ಹಾಗೆಯೇ ಪ್ರತಿಯೊಂದು ವಿಡಿಯೋನ ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಈಗ ನಾನು ನಿಮಗೆ ಅಂತ ಹೇಳುವಂಥ ಪ್ರತಿಯೊಬ್ಬರಿಗೂ ತಾನು ಮಾಡುತ್ತಿರುವುದು ಬಿಸ್ನೆಸ್ಸು, ಯಾವ ಬಿಸ್ನೆಸ್ಸು ಮಾಡಲಿ, ಏನು ಬಿಸ್ನೆಸ್ ಮಾಡಲಿ ಅಂತ ಯೋಚನೆ ಮಾಡ್ತಾರೆ. ಹೆಚ್ಚಿನ ಜನರಿಗೆ ಗೊತ್ತಿಲ್ಲ, ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕಾದ್ರೂ, ವ್ಯಾಪಾರ ವ್ಯವಹಾರ ಮಾಡಬೇಕಾದ್ರೆ ಅದರಲ್ಲಿ ರಿಯಲ್ ಎಸ್ಟೇಟ್ ಮುಖ್ಯವಾದಂತಹ ಒಂದು ವಿಧಾನ. ರಿಯಲ್ ಎಸ್ಟೇಟ್ ಅಂದರೆ ನಿಮಗೇನು ಗೊತ್ತು? ಒಂದು ವ್ಯಾಪಾರ ಮಾಡಬೇಕಾದ್ರೆ, ಒಂದು ವ್ಯಾಪಾರ ವ್ಯವಹಾರ ಮಾಡಬೇಕಾದ್ರೆ ಅದು ಸರಿಯಾದ ಜಾಗದಲ್ಲಿದ್ದರೆ ಮಾತ್ರ ನಿನ್ನ ವ್ಯಾಪಾರ ವ್ಯವಹಾರ ಸರಿಯಾದ ರೀತಿಯಲ್ಲಿ ನಡೀತದೆ, ಹೆಚ್ಚು ಅನುಕೂಲವಾಗುತ್ತೆ, ಹೆಚ್ಚು ಜನರು ನೋಡ್ತಾರೆ. ಅದನ್ನೇ ರಿಯಲ್ ಎಸ್ಟೇಟ್ ಅಂತ. ಅದಕ್ಕೆ ಜಾಗವನ್ನು ಹುಡುಕಿಕೊಳ್ಳುತ್ತೀರಲ್ಲ, ಆ ಜಾಗವನ್ನು ಕೊಂಡುಕೊಳ್ಳಬೇಕು. ಆ ಕೊಂಡುಕೊಳ್ಳುವಂಥ ಇಲ್ಲದ್ರೆ ದೀರ್ಘಕಾಲಕ್ಕಾದರೂ ನೀವು ಅದನ್ನು ಲೀಸಿಗೆ ಪಡಿಬೇಕು. ಅಂತಹ ಜಾಗದಲ್ಲಿ ಹೆಚ್ಚಿಗೆ ಜನರು ಓಡಾಟ ಇರುವಂಥ ಜಾಗದಲ್ಲಿ ಬಿಸ್ನೆಸ್ಸನ್ನು ಮಾಡಬೇಕು. ನನ್ನ ಮನೆ ನನ್ನ ಟೌನಲ್ಲೇ ಇದೆ, ನಾನು ಅಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡ್ತೇನೆ ಅಂದರೆ ಅದು ಆಗೋದಿಲ್ಲ. ಆದರೆ ನೀವು ನಿಮ್ಮ ಒಂದು ಆಫೀಸನ್ನು ನೀವು ತೆರೆಯುವುದಾದರೆ ಹೆಚ್ಚು ಜನರು ಇರುವಂತಹ ಕಡೆ, ಹೆಚ್ಚು ಜನರ ಓಡಾಟ ಇರುವಂಥ ಕಡೆ, ಜನಗಳಿಗೆ ಸುಲಭವಾಗಿ ಬರುವಂತಹ ಕಡೆ ನೀವು ಬಿಸ್ನೆಸ್ಸನ್ನು ಶುರು ಮಾಡಬೇಕು. ಅದೇ ರಿಯಲ್ ಎಸ್ಟೇಟ್ ಅಂದರೆ. ರಿಯಲ್ ಎಸ್ಟೇಟ್ ಪ್ರತಿಯೊಬ್ಬರಿಗೂ ರಿಯಲ್ ಎಸ್ಟೇಟು ಅವಶ್ಯಕವಾಗಿದೆ. ಅಂದರೆ ರಿಯಲ್ ಎಸ್ಟೇಟ್ನಲ್ಲಿ ನೀವು ಹಣ ಹೂಡಿಕೆ ಮಾಡಲೇಬೇಕು. ಆಗ ಮಾತ್ರ ನೀವು ಸರಿಯಾದ ರೀತಿಯಲ್ಲಿ ಬಿಸ್ನೆಸ್ ಮಾಡಲು ಸಾಧ್ಯವಾಗುತ್ತದೆ ಎಂಬುದನ್ನು ನೆನಪಿಟ್ಟುಕೋಬೇಕು. ಆ ರೀತಿ ಸರಿಯಾದ ರೀತಿಯಲ್ಲಿ ನೀವು ರಿಯಲ್ ಎಸ್ಟೇಟನ್ನು ಆಯ್ಕೆ ಮಾಡಿಕೊಂಡರೆ ನಿಮ್ಮ ಜೀವನದಲ್ಲಿ ನೀವು ಮಾಡುವ ಬಿಸ್ನೆಸ್ಸು ಸಕ್ಸಸ್ ಆಗುತ್ತೆ. ಆದರೆ ಬಿಸ್ನೆಸ್ ಮಾಡುವವರಿಗೆಲ್ಲರಿಗೂ ಫೈನಾನ್ಸಿಯಲ್ ಅಂದರೆ ಹಣಕಾಸಿನ ಮುಗ್ಗಟ್ಟು, ಹಣಕಾಸಿನ ಸಮಸ್ಯೆ ಎದುರಾಗುವುದಿಲ್ಲ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ನೀವು ಅಸೆಟ್ಟನ್ನು ಕೊಂಡ್ಕೊಂಡಿರ್ತೀರಿ, ಅದಕ್ಕೆ ನೀವು ಬ್ಯಾಂಕಿನಿಂದನೋ ಬೇರೆ ಯಾರಿಂದನೋ ಸಾಲ ಪಡೀತೀರಿ, ಆ ಸಾಲವನ್ನು ತೀರಿಸಬೇಕು. ಇತರೆ ಕೆಲಸ ಕಾರ್ಯಗಳು ಸಾಲ ಮಾಡಬೇಕಾಗುತ್ತದೆ. ಆದರೆ ನಿಮ್ಮಲ್ಲಿರುವಂಥ ಹಣದಿಂದ ಮಾತ್ರ ನೀವು ಬಿಸ್ನೆಸ್ ಮಾಡೋದಂದರೆ ಅದನ್ನು ಬಿಸ್ನೆಸ್ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಏನೋ ಸಣ್ಣ ಪುಟ್ಟ ಒಂದು ವ್ಯಾಪಾರ ಮಾಡ್ತಿದ್ದೀನಿ ಅಂತ ಹೇಳ್ಬೋದು, ಅಥವಾ ಏನಾದರೂ ಒಂದು ಸ್ವಂತವಾದ ಒಂದು ಕೆಲಸ ಮಾಡ್ತೀನಿ. ಬಿಸ್ನೆಸ್ ಅಂದರೆ ಅದು ವಿಸ್ತರಿಸ್ತಾ ಇರಬೇಕು. ಈಗ ಒಂದು ಕಡೆ ಮಾಡಿದರೆ ಅಂತ ಇಟ್ಕೊಳ್ಳಿ, ಅದು ಪಕ್ಕದ ಇನ್ನೊಂದು ಕಡೆಯೂ ಅಂಥ ಬಿಸ್ನೆಸ್ಸನ್ನು ಆರಂಭಿಸಬೇಕು. ಆಗಲೇ ನೀವು ಬಿಸ್ನೆಸ್ಸಿಂದ ಹಣ ಮಾಡಲು ಸಾಧ್ಯ. ಬಿಸ್ನೆಸ್ಸಲ್ಲಿ ಮಾಡಬೇಕಾದ್ರೆ ನೀವು ಕೆಲವು ವಿಚಾರಗಳನ್ನು ತಿಳ್ಕೊಂಡಿರಬೇಕು. ಯಾವುದು ವಿಚಾರಗಳು ಅಂದರೆ, ಬಿಸ್ನೆಸ್ಸಿಗೆ ಬೇಕಾಗಿದ್ದು ಒಂದು 5 ಪಾಯಿಂಟ್ಗಳಿದೆ ನೋಡಿ. ಅಂದರೆ ಮೊದಲನೇದಾಗಿ ಕ್ರಿಯೇಟ್ ಸೊಲ್ಯೂಷನ್ಸ್. ನೀವು ನಿಮ್ಮ ಬಿಸ್ನೆಸ್ಸಿಗೆ ಎದುರಾಗುವಂತಹ ಸಮಸ್ಯೆಗಳನ್ನು ಯಾವ ರೀತಿ ಪರಿಹರಿಸಿಕೊಳ್ಳಬೇಕು, ಅದಕ್ಕೆ ಉಪಾಯವೇನು ಎಂಬುದನ್ನು ಮೊದಲು ಅರಿತುಕೊಂಡಿರಬೇಕು. ನಿಮ್ಮ ಬಿಸ್ನೆಸ್ಸಿಗೆ, ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ, ನಿಮ್ಮ ಉದ್ಯೋಗಕ್ಕೆ ಎದುರಾಗುವಂತಹ ಒಂದು ಸಮಸ್ಯೆ ಎದುರಾದರೆ ಆ ಸಮಸ್ಯೆಯನ್ನು ಯಾವ ರೀತಿ ಪರಿಹರಿಸಿಕೊಳ್ಳಬೇಕೆಂಬುದನ್ನು ನೀವು ತಿಳಿದಿರಬೇಕು. ಅದಕ್ಕೆ ನಿಮಗೇನು ಬೇಕು? ಅದರ ಬಗ್ಗೆ ಶಿಕ್ಷಣ ಬೇಕು, ಕಲಿಕೆ ಬೇಕು. ಆಮೇಲೆ ಎರಡನೇದು, ನೀವು ಅಂದರೆ ನೀವು ಪ್ರತಿಯೊಂದು ವಿಷಯದಲ್ಲಿಯೂ ಯೋಚಿಸಿ ಸರಳವಾಗಿ ಜನರಿಗೆ ತಲುಪುವಂತಿರಬೇಕು. ನಿಮ್ಮ ವಿಚಾರಗಳು, ನೀವು ಮಾಡುವಂಥ ಬಿಸ್ನೆಸ್ಸು, ನಿಮ್ಮ ವಿಚಾರಗಳು ಸರಳವಾಗಿ ಸುಲಭವಾಗಿ ಬೇರೆಯವರಿಗೆ ಅರ್ಥವಾಗುವಂತಿರಬೇಕು. ಅಂದರೆ ನೀವು ಮಾಡ್ತಿರುವುದೇನು, ನೀವು ವಿವರಣೆ ಕೊಟ್ಟಾಗ ನಿಮ್ಮ ಸಮಸ್ಯೆಗಿರೋ ಪರಿಹಾರವನ್ನು ಏನು ಹುಡ್ಕೊಳ್ತೀರೋ ಅದೇ ಥರ ಮೆಸೇಜಸ್ ನಿಮ್ಮಿಂದ ಜನರಿಗೆ ಹೋಗುವಂಥ, ನಾನು ಇಂಥ ಕೆಲಸವನ್ನು ಮಾಡಿಕೊಡುತ್ತೇನೆ, ನಮ್ಮ ಸಂಸ್ಥೆಯಲ್ಲಿ ಇಂಥ ಕೆಲಸಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೇವೆ, ಅಲ್ಲದಿದ್ದರೆ ನನ್ನ ವ್ಯಾಪಾರ, ನನ್ನ ಸೂಪರ್ ಮಾರ್ಕೆಟಲ್ಲಿ ಇಂಥ ಸಾಮಾನುಗಳು ಈ ರೇಟಿಗೆ ಸಿಗುತ್ತದೆ ಎಂಬುದನ್ನು ನೀವು ಸರಳವಾದ ರೀತಿಯಲ್ಲಿ ಜನರಿಗೆ ಮನಮುಟ್ಟುವಂತೆ ನೀವು ವಿವರಿಸುವಂತಹ ಒಂದು ವ್ಯವಸ್ಥೆ ಇರಬೇಕು. ಆಮೇಲೆ ನೋಡಿ, ನೀವು ಸೆಲ್ಲನ್ನು, ನಿಮ್ಮ ವ್ಯಾಪಾರ ವ್ಯವಹಾರವನ್ನು ಅಥವಾ ನೀವು ಕೊಡುವಂಥ ಸರ್ವೀಸನ್ನು ಉತ್ತಮವಾದ ರೀತಿಯಲ್ಲಿ ನಿಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಒಂದು ಬ್ರ್ಯಾಂಡನ್ನು ತಯಾರಿಸ್ಕೊಂಡು ನೀವೇನು ಒಂದು ಬ್ರ್ಯಾಂಡ್ ಮಾರ್ಪಡಬೇಕು. ಈಗ ನೀವು ಯಾವುದೇ ಒಂದು ಕೆಲಸ ಮಾಡಿಕೊಡೋದು, ಯಾವುದೇ ಕೆಲಸ ಮಾಡಿದರೂ ನೀವು ಅದರಲ್ಲಿ ಒಂದು ಬ್ರ್ಯಾಂಡ್ ಆಗಬೇಕು. ಇಂಥ ಅಂಗಡಿ, ಇಂಥ ಬ್ರ್ಯಾಂಡ್, ಇಂಥ ಹೆಸರಿನಿಂದ ಈ ಅಂಗಡಿಗೆ ಹೋದರೆ ಎಲ್ಲವೂ ಸಿಗುತ್ತದೆ, ಎಲ್ಲವೂ ಬರುತ್ತದೆ. ಅಥವಾ ನಾನು ಈ ವ್ಯಕ್ತಿಯನ್ನು ಈ ಸಂಸ್ಥೆಯಲ್ಲಿ ಹೋದರೆ ನನ್ನ ಕೆಲಸ ಆಗುತ್ತದೆ, ನನ್ನ ಕೆಲಸಕ್ಕೆ ಯಾವ ತೊಂದರೆಯೂ ಇಲ್ಲ, ಹಂಗೆ ಜನರು ಮಾತಾಡಿಕೊಳ್ಳುವಂತಹ ಒಂದು ಇಮೇಜನ್ನು ನೀವು ಸೃಷ್ಟಿಸಿಕೊಳ್ಳಬೇಕು.
ಅಂದರೆ ಅದನ್ನು ನೀವೇ ನಿಮ್ಮನ್ನು ಮಾರಿಕೊಳ್ಳುವಂತಹ ವ್ಯವಸ್ಥೆ. ನಿಮ್ಮನ್ನು ನೀವೇ ಮಾರಿಕೊಳ್ಳುವಂಥ ಅಂದರೆ ನಿಮ್ಮನ್ನೇ ನೀವೇ ಮಾರಿಕೊಳ್ಳೋದಂದರೆ ನಿಮ್ಮ ಹೆಸರಿನಿಂದ, ನಿಮ್ಮ ಸಂಸ್ಥೆಯ ಹೆಸರಿನಿಂದ ಅದು ಹೆಚ್ಚು ಪ್ರಸಾರ ಪಡೆಯಬೇಕು. ಹಾಗಿರಬೇಕು ನಿಮ್ಮ ಬಿಸ್ನೆಸ್ಸು, ನಿಮ್ಮ ವ್ಯಾಪಾರ ವ್ಯವಹಾರ. ಆಮೇಲೆ ನೀವು ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮದೇ ಆದ ರೀತಿಯಲ್ಲಿ ನೀವು ಪ್ರಚಾರವನ್ನು ಪಡೆಯಬೇಕು. ಜನರಿಂದ ಜನರಿಗೆ ಅದರ ಬಗ್ಗೆ ತಿಳಿಯುವಂತಿರಬೇಕು. ಅದಕ್ಕೆ ಬೇಕಾದ ರೀತಿಯಲ್ಲಿ ಸಾಹಿತ್ಯವನ್ನು ಸೃಷ್ಟಿಸಿಕೊಳ್ಳಬೇಕು. ಅದನ್ನು ಮಾಡಿ ಅದನ್ನು ಜನಗಳಿಗೆ ಮುಟ್ಟಿಸುವಂತೆ ಪ್ರಚಾರ ಹೆಚ್ಚು ಹೆಚ್ಚು ಆಗಬೇಕು. ನೀವು ಬ್ರ್ಯಾಂಡ್ ಆಗೋದು ಒಂದು ಮಾತ್ರ ಅಲ್ಲ, ನೀವು ಬ್ರ್ಯಾಂಡ್ ಮಾಡಿಕೊಂಡ್ರೂ ಉಪಯೋಗ ಇಲ್ಲ. ಬ್ರ್ಯಾಂಡ್ ಮಾಡಿಕೊಂಡರೂ ಸಹ ನೀವು ನಿಮ್ಮ ಬಗ್ಗೆ, ನಿಮ್ಮ ಸಂಸ್ಥೆಯ ಬಗ್ಗೆ ಹೆಚ್ಚು ಹೆಚ್ಚು ಪ್ರಚಾರವನ್ನು ಕೊಡಲು ಸೋಷಿಯಲ್ ಮೀಡಿಯಾಗಳನ್ನು ಹೆಚ್ಚಾಗಿ ಅವಲಂಬಿಸುವುದು ಅವಶ್ಯಕ ಎಂಬುದನ್ನು ನೀವು ಮರೆಯಬಾರದು. ಹಾಗೆಯೇ ನಿಮ್ಮ ವ್ಯಾಪಾರ ವ್ಯವಹಾರ ನಿಮಗೆ ಎಂಜಾಯ್ ಮಾಡ್ಕೊಬೇಕು. ಅಂದರೆ ನೀವು ಅದರಲ್ಲಿ ಹೆಚ್ಚು ಸಂತೋಷ ಕಾಣುವಂತಿರಬೇಕು. ನೀವು ಮಾಡುತ್ತಾ ಯಾವುದೇ ಕೆಲಸವಾಗಿರಲಿ, ವ್ಯವಸಾಯವಾಗಲಿ ಅಥವಾ ವ್ಯಾಪಾರ ಆಗಲಿ ಅಥವಾ ನಿಮ್ಮ ಬಿಸ್ನೆಸ್ ಸರ್ವೀಸ್ ಸೇವೆ ಆಗಲಿ, ಯಾವುದೇ ಆಗಲಿ, ನೀವು ಆ ಮಾಡ್ತಿರುವ ಕೆಲಸದಿಂದ ನೀವು ಸಂತೋಷ ಪಡುವ, ಎಂಜಾಯ್ ಮಾಡ್ತಿರಬೇಕು. ನೀವು ಆ ಕೆಲಸ ಮಾಡುವುದರಲ್ಲಿ ಸಂತೋಷ ಕಾಣಬೇಕು. ಅದು ಕಷ್ಟ, ಅದು ಕಷ್ಟ ಅಂತ ನೀವು ತಿಳ್ಕೊಂಡಿರಬಾರ್ದು. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನೀವು ಸಂತೋಷವನ್ನು ಕಾಣುತ್ತಾ ಇದ್ದರೆ ನಿಮ್ಮ ಕೆಲಸ ಸಲೀಸಾಗಿ ನಡೆಯುತ್ತದೆ. ನಾವು ಯಾವುದೇ ಪ್ರಾಬ್ಲಮ್ ಬಂದರೂ ಅದಕ್ಕೊಂದು ಸೊಲ್ಯೂಷನ್ ಕಂಡುಕೊಂಡೇ ನಾವು ಇದನ್ನು ಮಾಡಬೇಕು. ಕಷ್ಟ ಬಂತು ಅಂತೇಳಿ ನೀವು ಮಾಡ್ತಿರುವ ಕೆಲಸವನ್ನು ಬಿಟ್ಟು ಹಿಂದಕ್ಕೆ ಸರಿದರೆ ನಿಮ್ಮ ಜೀವನದಲ್ಲಿ ನೀವು ಯಾವತ್ತೂ ಅಭಿವೃದ್ಧಿಯಾಗಲು ಸಾಧ್ಯವಿಲ್ಲ ಅಥವಾ ಯಶಸ್ವಿಯಾಗುವಂಥ ವ್ಯಕ್ತಿ ನೀವಲ್ಲ. ಅದರಿಂದ ಯಶಸ್ವಿಯಾಗುವ ವ್ಯಕ್ತಿ ಯಾವುದೇ ಕೆಲಸ ಮಾಡಿದರೂ ತಾನು ಯಶಸ್ವಿ ಆಗುತ್ತೇನೆ ಎಂಬಂತಹ ಒಂದು ರೀತಿ ಬೆಳೆಸ್ಕೋಬೇಕು. ಯಾವುದೇ ಒಂದು ವ್ಯಕ್ತಿಯನ್ನು ನಾವು ಒಂದು ಯುವಕರನ್ನು ಕೇಳಿದರೆ ನೀವು ಏನು ಮಾಡ್ತೀರಿ ಅಂತ ಕೇಳಿದರೆ, ಅವರು ನೀವು ಓದು ಮುಗಿದ ಮೇಲೆ ಏನು ಮಾಡಬೇಕಂತಿದ್ದೀರಿ ಅಂತ ಕೇಳಿದರೆ, ಎಲ್ಲವೂ ಉದ್ಯೋಗಕ್ಕಾಗಿ ಕಾಯುತ್ತಿದ್ದಾರೆ ಹೊರತು ನನಗೆ ಸ್ವಂತವಾಗಿ ನಾನು ಏನಾದರೂ ಮಾಡುತ್ತೇನೆ, ಸ್ವಂತವಾಗಿ ಮಾಡುವಂಥ ಒಂದು ಸಂಸ್ಥೆ, ವ್ಯವಹಾರ, ವ್ಯಾಪಾರ ಅಥವಾ ಸೇವೆಗಳನ್ನು ಮಾಡುವಂತಹ ವ್ಯವಹಾರವನ್ನು ನಾನು ಮಾಡ್ತೇನೆ ಅಂತ ಹೇಳುವವರು ಬಹಳ ಕಡಿಮೆ ಇದ್ದಾರೆ. ಆದ್ದರಿಂದ ನಮ್ಮ ಶಾಲೆ ಕಾಲೇಜುಗಳಲ್ಲಿ ಬರೀ ಉದ್ಯೋಗಕ್ಕಾಗಿ ಕಲಿಸುವಂತಹ ಒಂದು ರೀತಿಯನ್ನು ಬದಲಾಯಿಸ್ಕೊಬೇಕು. ಯಾಕಂದರೆ ಹಲವು ಜನರು ಹಲವು ವಿದ್ಯೆಗಳನ್ನು ಇಂಜಿನಿಯರ್ ಆದವರು ಟೀಚರ್ ಆಗಿರ್ಬೋದು, ಕ್ಲರ್ಕ್ ಆಗಿರ್ಬೋದು, ಅಥವಾ ಇಂಥ ಕೆಲಸಗಳಿಗೆ ಹೋಗ್ತಾರೆ. ಯಾಕೆ ಅವರು ಕಲ್ತಿದ್ದ ವಿದ್ಯೆಯೇ ಅವರು ಮರೆತು ಬಿಡ್ತಾರೆ. ಯಾವ ನೀವು ಕಲಿಯೋದು, ಯಾವ ವಿದ್ಯೆಗೆ ಕಲಿತರೋ ಆ ಉದ್ಯೋಗ ಅವರಿಗೆ ಸಿಗದೇ ಹೋಗೋದಾಗ ಅವರು ಬೇರೆ ರೀತಿಯ ಉದ್ಯೋಗವನ್ನು ಹಿಡಿತಾರೆ. ಯಾಕಂದರೆ ಜನಗಳಿಗೆ ನಾನು ಹೇಗೆ ಜೀವನ ಮಾಡಬೇಕು, ಯಾವ ಉದ್ಯೋಗ ನನಗೆ ಸರಿ ಹೋಗುತ್ತೆ ಎಂಬುದು ಗೊತ್ತಿರಲ್ಲ.
ಅವರು ಕಲಿತ ವಿದ್ಯೆಯನ್ನು ಬಿಟ್ಟು ಬೇರೆ ರೀತಿಯ ಕೆಲಸವನ್ನು ಆರಂಭಿಸುತ್ತಾರೆ. ಅದರಿಂದ ನಮ್ಮ ಸ್ಟೂಡೆಂಟ್ಸ್ಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಏನು ಕಲಿಸ್ಕೊಡ್ಬೇಕಂದ್ರೆ, ನೀವು ಬಿಸ್ನೆಸ್ಸಿನ ಬಗ್ಗೆ, ಹಣಕಾಸಿನ ಬಗ್ಗೆ, ಹಣಕಾಸು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಎಂಬುದರ ಬಗ್ಗೆ ಮೊದಲ ಪಾಠ ಆಗಬೇಕು. ಅಂತಹ ಪಾಠ ನಡೆದಾಗ ನಮ್ಮಲ್ಲಿ ಹೆಚ್ಚಿನ ಜನರಲ್ಲಿ ಉದ್ಯೋಗಕ್ಕಿರುವ ಅಲೆದಾಟ ಕಡಿಮೆ ಆಗಿ ಅವರು ಸ್ವಂತವಾಗಿ ಏನೋ ಮಾಡಲು ಸಾಧ್ಯವಾಗುತ್ತೆ. ಅದಕ್ಕೆ ನಾವು ಕುಶಲಕರ್ಮಿಗಳಾಗಿರಬೇಕು. ಕುಶಲಕರ್ಮಿಗಳಾಗಿದ್ದಾಗ ಮಾತ್ರ ಇಂತಹ ಕೆಲಸ, ಯಾವುದೇ ಕೆಲಸದಲ್ಲಿ ಕುಶಲತೆ ಇರ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ಕುಶಲತೆ, ಹಣಕಾಸಿನಲ್ಲಿ ಕುಶಲತೆ, ಅಥವಾ ರೈತರಾಗಿ ಕೆಲಸ ಮಾಡುವಲ್ಲೂ ಕುಶಲತೆ, ಯಾವುದರಲ್ಲಿ ಬುದ್ಧಿವಂತಿಕೆಯನ್ನು ಬಳಸಿ ಕೆಲಸ ಮಾಡುವಂತಹ ಜಾಣತನ ನೀವು ಕಲಿತುಕೊಂಡಾಗ ನೀವು ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ಅಭಿವೃದ್ಧಿಯಾಗಲು ಸಾಧ್ಯವಿದೆ. ಇಂತಹ ಹಲವಾರು ವಿಷಯಗಳಿವೆ. ಅಂಥ ವಿಷಯಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನೀವು ಜೀವನದಲ್ಲಿ ಅಭಿವೃದ್ಧಿಯಾಗಬಹುದು, ನೀವು ಜೀವನದಲ್ಲಿ ಯಶಸ್ವಿಯಾಗ್ಬೋದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.